ಪಾರಿವಾಳ ಬಂದು ರಾಗಿನೆಲ್ಲ ಹೆಂಗೆ ಅಂಡಾಡಿದ್ದಾವೆ ಅಂತ. ನಾನು ಮೇಲಕ್ಕೆ ಬಂದೆ, ಮಧ್ಯಾಹ್ನ ಮೇಲೆ ಬರ್ತಿದ್ದಾವೆ, ಬೆಳಗ್ಗೆ ಟೈಮ್ ಬರೋದೇ ಇಲ್ಲ ಅವು. ನೋಡಿರಿ, ಎಲ್ಲ ಕೆಳಗಡೆ ಅಂಡ್ಬಿಟ್ಟಿದ್ದಾವೆ ಸುತ್ತ. ಅದಕ್ಕೆ ಬೆಳಗ್ಗೆ ಹೊತ್ತು ಬರಲ್ಲ, ಬೆಳಗ್ಗೆ ಟೈಮ್ ಬರಲ್ಲ, ಇಷ್ಟೊತ್ತಿನಾಗ ಮಧ್ಯಾಹ್ನ ಮೇಲೆ ಬರ್ತವೆ. ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ. ಈಗ ಟೈಮ್ ಬಂದು 2:30 ಆಗೈತೆ. ಒಣಗಿದ್ದಾವೆ, ಒಣಗಿದ್ದಾವೆ. ನಾಳೆ ಒಂದು ದಿವಸ ಹಾಕ್ತೀನಿ. ಈ ಮಧ್ಯಾಹ್ನ ಮೇಲೆ ಬರ್ತವೆ ಪಾರಿವಾಳ, ಬೆಳಗ್ಗೆ ಟೈಮ್ ಬರಲ್ಲ, ಮಧ್ಯಾಹ್ನ ಟೈಮ್ ಬರ್ತವೆ. ಸ್ವಲ್ಪ ಹೊತ್ತಿನ ಒಂದು ಅರ್ಧ ಗಂಟೆ ಬಿಡ್ತೀನಿ. ನೋಡಿ, ಹಿಂಗೆ ಏನು ಮಾಡ್ತಾವೆ ಗೊತ್ತಾ? ನೋಡಿ, ಈ ಥರ ಪಿಚ್ಕೆ ಇಕ್ಬಿಡ್ತವೆ ನೋಡು, ಈ ಥರ ಗಲೀಜು ಮಾಡ್ತವೆ. ಈ ಥರ ಬೇಜಾರಾಯ್ತೈತೆ. ಅದನ್ನು ಹಂಗೆ ಎತ್ಕೊಂಡು ಮಿಲ್ಗೆ ಹಾಕ್ಸೋಕ್ಕೂ ಬೇಜಾರು. ಇಲ್ಲೆಲ್ಲ ಕಾಲಿಕ್ಕಿ ಇಲ್ಲೆಲ್ಲ ನೋಡಿರಿ, ಎಲ್ಲ ಹೆಜ್ಜೆ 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 ಮಾಡಾಕ್ಬಿಟ್ಟವೆ. ಯಾವ್ದು ಹೆಂಗಾರ ಏನಾರ ತಿನ್ಕೊಂಡೋಗ್ಲಿ, ಬೇಡನಲ್ಲ. ಎಷ್ಟು ತಿಂತವೇನೋ ಒಂದು ಸೇರು ತಿಂತಾವ, ತಿಂದ್ರೆ ತಿನ್ನಲಿ. ನೋಡ್ರಿ, ಹಿಂಗೆಲ್ಲ ಅಂಡಿಕ್ಕ ಮೋಲ್ಡ್ ಮೇಲೆ ಐತಿ, ಗುಡ್ಸೋಕ್ಕೂ ಆಗಲ್ಲ, ರಾಗಿ ಗುಡ್ಸೋಕ್ಕೆ ಆಗಲ್ಲ. ಎಲ್ಲ ಅಂಡ್ಬಿಟ್ಟವೆ. ಬೆಳಗ್ಗೆಯಿಂದ ಬಂದು ಬಂದು ನೋಡ್ಕೊಂಡು ಹೋದೆ, ಬಂದಿರಲಿಲ್ಲ. ಒಂದು 2 ಗಂಟೆ ತನಕ ಬಂದು ನೋಡಿದೆ, ಬಂದಿರಲಿಲ್ಲ. ಈಗ 2 ಗಂಟೆ ಮೇಲೆ ಬಂದವೆ, ಮಧ್ಯಾಹ್ನ ಟೈಮಲ್ಲಿ ಬರೋಕ್ಕೆ ಪಾಟಾಗವೆ ಇವು. ಅದಕ್ಕೆ ಬಟ್ಟೆ ಇದ್ವಲ್ಲ ನೆನೆಸ್ಬಿಟ್ಟು ಹೋಗೋಣ ಅಂತ ಸ್ವಲ್ಪ ಹೊತ್ತು ಇಲ್ಲೇ ಕೂತಿರ್ತೀನಿ, ಆಮೇಲೆ ಎತ್ತಿಡ್ತೀನಿ. ಉಂಡಾ ಹೋಗಲಿ, ಮೇಲೆ ರಾಗಿನೆಲ್ಲ ಅಂಡಿಕ್ಕವೆ ಪಾರಿವಾಳಗಳು. ಒಂದು 20 ಪಾರಿವಾಳ ಬಂದು ತಿನ್ಕೊಂಡು ಹೋಗವೆ. ಹೋಗಲಿ, ಹೋಗಿ ಕಾಯ್ಕೊಂಡು ಕೂತ್ಕೋಗಲಿ, ನಡಿ ಮೇಕೆ. ಇವತ್ತು ಸಾಯಂಕಾಲ ಊಟ ಹಾಕಲ್ಲ ನಿಂಗೆ ನಾನು. ಹೋಗಲ್ಲಿ ಮೇಕೆ. ಗುಂಡು ಎದ್ದೋ ನಡಿಯೋ, ನಡಿ, ನಾನು ಬರ್ತೀನಿ ನಡಿ. ಗುಂಡಾ ಇದು ನಾನು ಬರ್ತೀನಿ ನಡಿ.
ಬಟ್ಟೆ ಇದ್ವು ಸ್ವಲ್ಪ, ಬಟ್ಟೆ ಒಗ್ದಾಕ್ಬಿಟ್ಟು ಕೂತಿದ್ದೀನಿ. ಗಣೇಶನ ಹಬ್ಬಕ್ಕೆ ಮಾಡಿದ್ನಲ್ಲ ಕರ್ಜಿಕಾಯಿ ನೋಡಿ ಇದೆ. ಆಮೇಲೆ ಸ್ವೀಟ್ ಮಾತ್ರ ಖಾಲಿ ಆಗೋದಿಲ್ಲ. ನಾನು ಮಾಡಿದ್ದು ಸ್ವಲ್ಪ ಈ ಬಾಕ್ಸ್ ಫುಲ್ಲಾಗಿತ್ತು, ಇದರಲ್ಲಿ ಇನ್ನೂ ಅರ್ಧ ಇದ್ದಾವೆ. ಹಬ್ಬಕ್ಕೆ ಎಷ್ಟು ದಿನ ಆಯಿತು, ಇನ್ನೂ ಎಷ್ಟು ಕರ್ಜಿಕಾಯಿ ಇದ್ದಾವೆ. ನಮ್ಮನೆ ಜಾಸ್ತಿ ಯಾರೂ ತಿನ್ನೋದಿಲ್ಲ, ನಾನೇ ತಿನ್ನೋದಿಲ್ಲ. ಯಾರು ಅಂತ ಯಾಕೆ ಹೇಳೋದು, ನಾನೇ ತಿನ್ನೋದಿಲ್ಲ. ನಾನು ಅವತ್ತೆರಡು ತಿಂದಿದ್ದಕ್ಕೆ ಇವತ್ತೆರಡು ತಿಂತಾಯಿದ್ದೀನಿ. ಗುಂಡನೂ ತಿನ್ನಲ್ಲ. ಗುಂಡ, ಗುಂಡ, ಕಜ್ಜಿಕಾಯಿ, ಗುಂಡ, ಏ ಕಜ್ಜಿಕಾಯಿ. ನಾನಿಲ್ಲಿ ಟೀನು ಬಿಸ್ಕೆಟು ಇಟ್ಕೊಂಡಿದ್ದೀನಿ, ಟೀ ಬಿಸ್ಕೆಟ್ ಇಟ್ಕೊಂಡಿದ್ದೀನಿ. ಗುಂಡ ಆಚೆ ಕೂತಿದ್ದಾನೆ, ಆಚೆ ಕೂತಿದ್ದ. ನಾನು ಬಾಗ್ಲು ಹಾಕಿದ್ದೀನಿ, ತೋರಿಸ್ತೀನಿ. ಕೂತಿದ್ದಾನೆ, ಬಾಗ್ಲು ಹಾಕಿದ್ದೀನಿ. ಈಗ ನೋಡಿರಿ, ನಾನು ಪಡಗ್ ನಾನು ಟೀ ಕುಡಿತಾ ಬಿಸ್ಕೆಟ್ ತಿಂತಾ ಇರ್ತೀನಿ. ಈಗ ನೋಡ್ರಿ, ಈಗ ಬಾಗ್ಲಾಕ್ತೀನಿ. ನನ್ನ ಪಡಗ್ ನಾನು ಬಿಸ್ಕೆಟ್ ತಿಂತ ಟೀ ಕುಡಿತಾ ಇರ್ತೀನಿ. ಕವರ್ ಸೌಂಡ್ ಹಿಂಗೆ ಅಲ್ಲಾಡ್ಸಂಗಿಲ್ಲ, ಕವರ್ ಸೌಂಡ್ ಅಲ್ಲಾಡ್ಸಂಗಿಲ್ಲ, ತೋರಿಸ್ತೀನಿ. ಏನೋ ನಾಯಿಗಳ ಜೊತೆ ಬ್ಯುಸಿ ಆಗ್ಬಿಟ್ಟವನೆ ನೋಡು, ಬೊಗಳ್ತಾವನೆ. ಈಗ ಮಾನಸನ್ ಕರೀ. ಮಾನಸ, ಮಾನಸ, ಮಾನ, ತಾಳಮ್ಮ ಬಿಸ್ಕೆಟು. ನೋಡ್ದಾ ಹೆಂಗ್ ನುಸ್ಕೊ ಬತ್ತ ನೋಡಿದ್ರ? ಕದ ಹಾಕಿದ್ರು ಬತ್ತಾನಲ್ಲೇ ಅವನು. ನಾವು ಯಾರು ಏನಾರು ತಿನ್ಬೇಕಾದ್ರೆ ಒಳಗಡೆನೇ ಹೋಗಲ್ಲ, ಅವ್ರೇನು ಅನ್ಕೋತಾರೋ ಅಂತ. ಇವ್ನು ಏನು ಅನ್ಕೊಳ್ಳಲ್ಲ, ಸೀದಾ ಬರ್ತಾ ಇರ್ತಾನೆ ನೋಡು. ಸ್ನಾನ ಮಾಡಿಸ್ತೆ ಇವತ್ತು. ಏನು ಮಾಡ್ತೆ ಗೊತ್ತಾ, ಬಟ್ಲಿಗೆ ಕಾಲಿತ್ತಲ್ಲ ಕೋಳಿ ಕಾಲು ಹಾಕ್ಬಿಟ್ಟು ಮ್ಯಾಕ್ ಎತ್ಕೊಂಡೋದೆ ಸುಮ್ಮನೆ. ನನ್ನ ಪಡಗ್ ನಾನು ಬಂದ, ನಾನು ಹಿಂದೆಗಡೆ ಬಂದ ಚೈನ ಕಟ್ಟಾಕ್ಬಿಟ್ಟು ಸ್ನಾನ ಮಾಡಿಸಿ ನಮ್ಮ ಬಟ್ಟೆ ಒಗ್ದಾಕ್ತೆ. ನೋಡಿ ಮೂತಿ ಕಣ್ಣು ಯಾವ ಥರ ಕಾಣಿಸ್ತೈತಿ. ನೀವು ಎಷ್ಟೇ ಕೋಪ ಬಂದರೆ ಮೂತಿ ನೋಡಿ, ಮೂತಿ ನೋಡಿ ಹಿಂಗೆ ಮುದ್ದಾಡಬೇಕು ಅನ್ನಿಸ್ತೈತಿ. ಕೋಪ ಎಲ್ಲ ಹೊರ್ಟೋಯ್ತೈತಿ ಮೂತಿ ನೋಡಿಬಿಟ್ರೆ, ಕಣ್ಣು ನೋಡಿಬಿಟ್ರೆ. ಕರೆ ಕಣ್ಣು, ಕರೆ ಮೂತಿ, ಕಪ್ಪು. ಅಲ್ಲಿ ನೋಡ್ರಿ, ಅವ್ನ ಸ್ಟೈಲೇ ಸ್ಟೈಲು, ಸ್ಟೈಲೇ ಸ್ಟೈಲು, ಸ್ಟೈಲೇ ಸ್ಟೈಲ್.
ಗುಂಡ ಎಲ್ಲಿದ್ಯಾ? ಬಾ, ಅಣ್ಣ ಬಂದ ನೋಡ್ ಬಾ. ಬೇಡ, ಅಲ್ಲೇ ತಗೋತೀನಿ. ಸ್ಕ್ಯಾನರು.
ನಾನು ಏನ್ ಕೇಳಿದ್ರು ಕೊಡೋ ಪಟ್ಟದ ಕತ್ತಿ, ಶಿವ ಕೊಟ್ಟ ಕತ್ತಿ. ಈ ಕ್ಷಣ ಆ ಮಂಗಳಗ್ರಹ ಎಲ್ಲಿದ್ರು ನನ್ನ ರಾಜ್ಕುಮಾರಿ ಮದುವೆ ಆಗೋ ತನಕ ಅವನಲ್ಲೇ ಇರಬೇಕು.
100 ರೂಪಾಯಿಗೆ ಎರಡು ಮಾರು, 50 ರೂಪಾಯಿ ಮಾರು. 100 ರೂಪಾಯಿ, 100 ರೂಪಾಯಿ ಮೂರು ಮಾರಿದ್ದು. ಏನು ಅಷ್ಟು ಚೆನ್ನಾಗಿರಲಿಲ್ಲ, ಚೆನ್ನಾಗಿತ್ತು. ನೀರು ಹಾಕಿಲ್ಲ, ಏನಿಲ್ಲ, ಇರ್ತಾವೆ ಚೆನ್ನಾಗಿ. ಅದಕ್ಕೆ ಎರಡು ಮಾರು ತೊಗೊಂಬಂದೆ. ಇದು ತುಳಸಿ ತಗೊಂಬಂದೆ. ನಮ್ಮ ಗಿಡದಲ್ಲಿ ತುಳಸಿ ಏನಾಗಿತ್ತು ಗೊತ್ತಾ? ಅದು ಒಂಥರ ಒಣಗೋದಂಗೆ ಆಗಿತ್ತು, ಕಿತ್ತು ಎಸ್ಬಿಟ್ಟೆ. ತುಳಸಿ ಇದ್ದು ಇಷ್ಟಿನ ತನಕ ಸಪ್ರೇಟ್ ಒಂದು ಪೂಜೆ ಮಾಡೋ ಗಿಡ ಅಲ್ಲ, ಇನ್ನೊಂದು ಗಿಡ ಹಾಕ್ಕೊಂಡಿದ್ದೆ, ಅದಿತ್ತು. ಅದು ಒಣಗೋದಂಗೆ ಆಗ್ಬಿಟ್ಟಿತ್ತು, ಕಿತ್ತು ಎಸ್ಬಿಟ್ಟೆ. ರಾಯರಿಗೆ ಇಕ್ಕಕ್ಕೆ ತುಳಸಿ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಹೋಗಿ ತಗೊಂಬಂದೆ ಒಂದು ಮಾರು. ಇದು 50 ರೂಪಾಯಿ ಅಂದರು, 40 ರೂಪಾಯಿ ತಂದೆ. ಏನು ಅಷ್ಟೇನು ಚೆನ್ನಾಗೇನಿರಲಿಲ್ಲ. ಇನ್ನೇನು ಮಾಡೋದು, ಅಲ್ಲೇ ಬೆಳಗ್ಗೆ ಹೋಗಿ ಸಂಜೆ ಅಲ್ವಾ, ಬಿಸಿಲಿಗೆಲ್ಲ ಒಂಥರ ಆಗಿತ್ತು. ಇನ್ನೇನು ಮಾಡೋದು, 40 ರೂಪಾಯಿ. ಮತ್ತು ಬಾಳೆಹಣ್ಣು ಮಿತ್ತು ಕೈಲೇ ತರಿಸಿದ್ದೆ. ನಾನೇನು ನೆಲಮಂಗ್ಲ ಹೋಗೋದು ಬೇಡ ಅಂದ್ಕೊಂಡೆ, ಅವ್ನ ಸ್ಕೂಲಿಂದ ಬರ್ತಾ ಬಾಳೆಹಣ್ಣು ತೊಗೊಂಬಂದಿದ್ದ. ಆಯಿತು, ದೇವ್ರಿಗೆ ಇನ್ನೇನಿಲ್ಲ, ಎಲ್ಲ ತಂದಿಟ್ಕೊಂಡಿದ್ದೀನಿ. ನೆಲಮಂಗ್ಲ ಹೋಗಿದ್ದೆ ಸಂಜೆ, ಹೂವನೂ ಮತ್ತು ತುಳಸಿನೂ ತರೋಣ ಅಂತ ಮಿತು ಕೈಲೇ ಬಾಳೆಹಣ್ಣು ತರಿಸಿದ್ದೆ. ತುಳಸಿ ನಾನು ಸಪ್ರೇಟು ಪೂಜೆ ಮಾಡೋ ಗಿಡದಲ್ಲಿ ತುಳಸಿ ಕೀಳೋದಿಲ್ಲ, ಕೀಳಬಾರ್ದು. ಸಪ್ರೇಟ್ ಒಂದು ಗಿಡ ಹುಟ್ಟಿತ್ತು, ಅದರಲ್ಲಿ ತುಳಸಿನ ಡೈಲಿ ರಾಘವೇಂದ್ರ ಸ್ವಾಮಿಗೆ ಕಿತ್ತು ಕಿತ್ತು ಇಡ್ತಿದ್ದೆ. ಆ ಗಿಡದಲ್ಲಿ ತುಳಸಿನೇ ಇಲ್ದಂಗೆ ಆಗೋಯ್ತು. ಯಾಕೆಂದರೆ ಗಿಡ ಎಲ್ಲ ಒಣಕೊಂಬಿಡ್ತಲ್ವ, ಅದಕ್ಕೂ ವಯಸ್ಸಾಗಿತ್ತು, ಕಿತ್ತಾಕ್ಬಿಟ್ಟೆ ಅದನ್ನು. ಮತ್ತು ಪೂಜೆ ಮಾಡ್ತೀವಲ್ಲ, ಅದರಲ್ಲಿ ನಾನು ತುಳಸಿ ಕೀಳೋಕೆ ಹೋಗೋದಿಲ್ಲ. ತುಳಸಿ ಇರಲಿಲ್ಲ, ಅದಕ್ಕೆ ತುಳಸಿ ತೊಗೊಂಡು ಹೂ ತರೋಣ ಅಂತ ಹೋಗಿದ್ದೆ. ಒಂದು ಮಾರು ತುಳಸಿ ತೊಗೊಂಡೆ. ಮತ್ತು ಹೂ 50 ರೂಪಾಯಿ ಮಾರಿದ್ದು, 100 ರೂಪಾಯಿಗೆ ಎರಡು ಮಾರು ಚೆನ್ನಾಗಿತ್ತು, ಹಂಗಾಗಿ ತೊಗೊಂಡೆ. 100 ರೂಪಾಯಿ ಮೂರು ಮಾರಿದ್ದು, ಅವೇನು ಚೆನ್ನಾಗಿರಲಿಲ್ಲ. 10 ರೂಪಾಯಿ ಜಾಸ್ತಿ ಆದ್ರಾಗ್ಲಿ ಅಂದ್ಬಿಟ್ಟು ಇದು ತಗೊಂಡೆ. ಚೆನ್ನಾಗಿದ್ದಾವೆ ಹೂವು. ನಾಳೆ ಬೆಳಗ್ಗೆ ಗುರುವಾರ ಪೂಜೆಗೆ.
ಇದು ಗುರುವಾರ ಬೆಳಗ್ಗೆ. ಗುರುವಾರ ಬೆಳಗ್ಗೆ ಟೈಮ್ ಬಂದು ಈಗ 4 ಗಂಟೆ ಆಗಿತ್ತು. ನಾನು 3:30ಗೆ ಎದ್ದೆ. 3:30ಗೆ ಎದ್ದು ಕಸ ಗುಡಿಸೋದು, ನೆಲ ಒರೆಸೋದು, ಮತ್ತು ಹೊರಗಡೆನೂ ಅಷ್ಟೇ ಎಲ್ಲ ಗುಡಿಸಿ ತೊಳೆದು, ಬಾಗಿಲು ಕಸ ಗುಡಿಸಿ, ರೋಡ್ ಕಸ ಗುಡಿಸಿ, ಅದನ್ನೆಲ್ಲ ತೊಳ್ಕೊಂಡು ಬಂದೆ. ಮತ್ತು ಮಳೆ ಅಂದರೆ ಮಳೆ, ನೈಟ್ ಪೂರ್ತಿ ಮಳೆ ಹುಯ್ತಾನೇ ಇತ್ತು. ಜಸ್ಟ್ ಹೊರಗಡೆ ಮೆಟ್ಲು ಇವೆಲ್ಲ ತೊಳಿಲಿಲ್ಲ, ನೆನ್ನೆನೇ ತೊಳೆದಿದ್ನಲ್ವ, ಮಳೆ ಹುಯ್ದಿತ್ತಲ್ಲ, ಏನಷ್ಟು ಗಲೀಜಾಗಿರಲ್ಲ ಅಂದ್ಬಿಟ್ಟು ರೋಡ್ ಕಸ ಗುಡಿಸ್ಬಿಟ್ಟು, ಬಾಗಿಲಿಗೆ ನೀರು ಹಾಕ್ಬಿಟ್ಟು, ರಂಗೋಲಿ ಬಿಟ್ಬಿಟ್ಟು ಬಂದೆ ನಾನು. ಬಂದು ಸ್ನಾನ ಮಾಡ್ಕೊಂಬಂದು ಇವಾಗ ದೇವ್ರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ದೀಪಕ್ಕೆ ಬತ್ತಿ ಹಾಕ್ಕೊಳ್ಳೋದು, ಮತ್ತು ದೇವ್ರ ಫೋಟೋಕ್ಕೆ ಹೂವು ಇಟ್ಕೊಳೋದು ಇದೆಲ್ಲ ಇತ್ತು. ಮತ್ತು ಇವತ್ತು ಡ್ರೈ ಫ್ರೂಟ್ಸೇ ಇಡ್ತಾಯಿದ್ದೀನಿ, ಒಂದು 3 ಥರ ಡ್ರೈ ಫ್ರೂಟ್ಸ್ ಇಡ್ತಾಯಿದ್ದೀನಿ. ಈ ದೀಪ ಆಚೆಕಡೆ ತುಳಸಿ ಹತ್ರ, ತುಳಸಿ ಹತ್ರ ಗುರುವಾರ ನಾನು ದೀಪ ಹಚ್ತೀನಿ. ವಾರದ ದಿವಸ, ವಾರ ಯಾವತ್ತು ಮಾಡ್ತೀನೋ ಅವತ್ತೆಲ್ಲ ದೀಪ ಹಚ್ತಾ ಇರ್ತೀನಿ ನಾನು. ಶನಿವಾರ, ಗುರುವಾರ ನಮ್ಮ ಮನೆ ದೇವ್ರಿಗೆ ದೀಪ ಹಚ್ಕೊಂಡೆ. ಹಚ್ಚಿದ ನಂತರ ರಾಘವೇಂದ್ರ ಸ್ವಾಮಿಗೆ ತುಪ್ಪದ ದೀಪ ಹಚ್ಕೋತಾ ಇದ್ದೀನಿ. ದೀಪ ಹಚ್ಬೇಕಾದ್ರೆ ವಿಘ್ನೇಶ್ವರ ನೋಡ್ತಾ ಇದ್ದೀನಿ. ಅಯ್ಯೋ, ಗರಿಕೆ ಕಿತ್ತಿಟ್ಟಿದ್ನಲ್ಲ, ಇಟ್ಟೇ ಇಲ್ಲ ಅಂತ ಮೇಲ್ಗಡೆ ನೀರಲ್ಲಿ ಬಕೆಟಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೆ ನಾನು ನೆನೆನೇ ಕಿತ್ತು. ಮತ್ತು 2 ಹೂವು ಅರಳಿದ್ದು ಅದನ್ನು ನಮ್ಮ ಮನೆ ದೇವ್ರಿಗೊಂದು ಮತ್ತು ರಾಘವೇಂದ್ರ ಸ್ವಾಮಿಗೊಂದು ಇಟ್ಬಿಟ್ಟು ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. 2 ದೇವ್ರಿಗೆ ಗರಿಕೆ ಇಟ್ಟೆ. ಕೆಳಗಡೆ ಒಂದು ಚಿಕ್ಕದು ಪುಟ್ಟದು ವಿಗ್ರಹ ಇದೆ ಗಣೇಶಂದು, ಲಕ್ಷ್ಮೀ ದೀಪ ಇಟ್ಟಿದ್ದೀನಲ್ಲ ಅಲ್ಲಿ, ಅಲ್ಲೊಂದು ಗರಿಕೆ ಇಟ್ಕೋತೀನಿ. ಮೇಲ್ಗಡೆ ಒಂದು ಗರಿಕೆ ಇಟ್ಟು ನಾನು ಡೈಲಿ ಅಕಸ್ಮಾತ್ ಇಡೋಕ್ಕಾಗಲಿಲ್ಲ ಅಂತಂದರೂ ಮರೆತರೆ ವಾರ ಶನಿವಾರ ಗುರುವಾರ ಅಂತೂ ಕಂಪಲ್ಸರಿ ಇಟ್ಟೇ ಇಡ್ತೀನಿ ನಾನು. ಮತ್ತು ಇವತ್ತೇನು ನೈವೇದ್ಯಕ್ಕೇನು ಮಾಡೋಕ್ಕೋಗಲಿಲ್ಲ, ಯಾಕೆಂದರೆ ಟೈಮ್ ಆಗೋಗಿತ್ತು. ನಂಗೆ ಹೂವು ಹಾಕಿದ್ದೇನೆಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಯ್ತು ನನಗೆ. ಬಾಳೆಹಣ್ಣು ಇಟ್ಕೊಂಡೆ. ಬಾಳೆಹಣ್ಣು ಇಟ್ಕೊಂಡು ಒಂದು 3 ಥರ ಡ್ರೈ ಫ್ರೂಟ್ಸ್ ಇಟ್ಕೊಂಡು ಈಗ ಪೂಜೆ ಮಾಡ್ಕೋತಾ ಇದ್ದೀನಿ.
ಪೂಜೆ ಎಲ್ಲ ಮಾಡಿಕೊಂಡೆ. 5:30ಗೆಲ್ಲ ಪೂಜೆ ಆಗೋಯ್ತು. ನಾನು ಪೂಜೆ ಮಾಡಿ ಹೊರಗಡೆ ಬಂದೆ, ಮಳೆ ಬರ್ತಿತ್ತು. ಅಯ್ಯೋ, ರಂಗೋಲಿ ಎಲ್ಲ ಅಡ್ಸೋಯ್ತಾ, ಮತ್ತು ತುಳಸಿ ಹತ್ರ ದೀಪ ಹಚ್ಚಿದ್ನಲ್ಲ ಅದೆಲ್ಲ ಆರೋಯ್ತಾ ಅಂತ ಬಂದು ನೋಡ್ತಿದ್ದೆ. ಇಲ್ಲ, ಏನು ದೀಪ ಏನು ಆರಿರಲಿಲ್ಲ, ಮಳೆ ಹನೀತಿತ್ತು. ತೋರಿಸ್ತೀನಿ ನೋಡಿ, ಲೈಟ್ ಬೆಳಕಿಗೆ ಕಾಣಿಸ್ತೈತೆ ಮಳೆ ಬರ್ತಾ ಇರೋದು. ನೋಡಿರಿ, ಮಳೆ ಇವಾಗ ಒಂದೊಂದು ಹನಿ ಆಗ್ತಿತ್ತು. ಜಸ್ಟ್ ಒಂದು ಅರ್ಧ ಅವರು ನಿಂತಿತ್ತಷ್ಟೇ, ತಿರ್ಗಾ ಸ್ಟಾರ್ಟ್ ಆಯಿತು ಮಳೆ. ತಿರ್ಗಾ ಆಮೇಲೆ ಸ್ವಲ್ಪ ಹೊತ್ತು ಒಂದೆರಡು ಹನಿ ಆಗ್ತು, ತಿರ್ಗಾ ಹೊರಟೋಯ್ತು. ಈಗ ಅಡುಗೆ ಮನೆಗೆ ಬಂದೆ. ರಾತ್ರಿ ಪಾತ್ರೆ ಎಲ್ಲ ತೊಳೆದು ಎತ್ತಿಟ್ಕೊಂಡಿದ್ನಲ್ಲ, ಈಗ ಪಾತ್ರೆ ಎಲ್ಲ ಜೋಡಿಸ್ಬೇಕು, ಮತ್ತು ನಾಷ್ಟ ಮಾಡಬೇಕು. ನಾಷ್ಟ ಮಿತುಗೊಬ್ಬಂಗೆ, ಮಾನಸನ ಕಾಲೇಜ್ ರಜೆ ಇದೆ, ಮಾನಸ್ ಏನು ಕಾಲೇಜಿಗೆ ಹೋಗೋದಿಲ್ಲ. ನಾನು ಅವಳು ಮನೆ ಹತ್ರ ಇದ್ದರೆ ಅವಳು ಉಪವಾಸನೇ ಇದ್ಬಿಡ್ತಾಳೆ. ಮಿತುಗೊಬ್ಬಂಗೆ ಅಷ್ಟೇ. ಇನ್ನು ನಮ್ಮ ಮನೆಯವರು ಬೇಗನೆ ಬೆಳಗ್ಗೆ ಬೇಗನೆ ಒಂದು 6:30 7 ಗಂಟೆಗೆಲ್ಲ ಅವ್ರ ಕೆಲ್ಸಕ್ಕೆ ಹೊರಟೋದ್ರು. ಅವರು ಅವ್ರದ್ದು ಅಷ್ಟೇ ನಾಷ್ಟ ಇಲ್ಲ, ಜಸ್ಟ್ ಕಾಫಿ ಕುಡ್ಕೊಂಡು ಹೋದರು. ಮಾನಸ ಕಾಲೇಜ್ಗೆ ಹೋದರೆ ಅಷ್ಟೇ ನಾಷ್ಟ ಊಟ ತಿನ್ನೋದು ಅವಳು. ಈ ಥರ ಏನಾರು ವಾರ ದಿವಸ ಮನೆ ಹತ್ರ ಇದ್ದರೆ ಅವಳು ಅಷ್ಟೇ ಗುರುವಾರ ಉಪವಾಸ ಇರ್ತಾಳೆ. ಇಲ್ಲಿ ನೋಡ್ರಿ, ಗೊಂಡ ಸೊಪ್ಪ ಕೆಳಗೆ ಅದು ಇದು ಒಂದು ರೂಮ್ ಆಗ್ಬಿಟ್ಟೈತಿ. ಇದು ಚಳಿ ಆಯ್ತಿತ್ತಲ್ಲ, ಮಳೆ ಬರ್ತಿತ್ತು, ಇಲ್ಲಿ ಕೆಳಗೆ ದಿಕ್ಕೊಂಡಿದ್ದ. ಮತ್ತೆ ನಾನೊಂದು ಗ್ಲಾಸ್ ಕಾಫಿ ಎತ್ಕೊಂಡ್ಬಂದೆ ಕುಡಿಯೋಣ ಅಂತ. ಅವ್ನಿಗೆ 2 ಬಿಸ್ಕೆಟ್ ತಂದೆ. ಆ ಸಂದಿಲಿ ನಾನು ಕಾಫಿ ಕುಡಿತೀರ ಬಿಸ್ಕೆಟ್ ಸೌಂಡ್ ಮಾಡ್ತೀರ ಸಂದಿಲಿ ಈ ಥರ ಮೂತಿ ಇಕ್ಕೊಂಡು ನೋಡ್ತಿದ್ದ. ನಾವು ಕಾಫಿ ಕುಡಿತಾ ಕುತ್ಕೊಂಡ್ರೆ ಅವ್ನು ಬರ್ತಾನೆ ಈಚೆಗಡೆ ನೋಡ್ತಾ ಇರ್ತಾನೆ, ನನಗೂ ಹಾಕ್ತಾರೇನೋ ಬಿಸ್ಕೆಟ್ ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.